ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಪ್ರವಾಸ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಾತ್ಯತೀತ ಜನತಾದಳದ ಜಿಲ್ಲಾ ಅಧ್ಯಕ್ಷರಾದ ಹನುಮಂತ ಮಾವಿನಮರದ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಮಾಜಿ ಶಾಸಕರಾದ ರಾಜಶೇಖರ್ ಶೀಲವಂತ. ಪರಮಪೂಜ್ಯ ಶ್ರೀ ಅಭಿನವ ಬಸವರಾಜೇಂದ್ರ ಮಹಾಸ್ವಾಮಿಗಳು ಶಿವಾನಂದ ಮಠ ಹಂಸನೂರು ಹಾಗೂ ರಾಗಾಪುರ್ ದಿನಾಂಕ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ಬೆಳಿಗ್ಗೆ ಶ್ರೀ ಶಿವಾನಂದ ಮಠ ಹಾಗೂ ಹಂಸನೂರು ಆವರಣದಲ್ಲಿ ಗುರುವಂದನ ಹಾಗೂ ಸ್ವಾವಲಂಬಿ ಗ್ರಾಮ ಚಿಂತನೆ ಕಾರ್ಯಕ್ರಮ ನೆರವೇರುವುದೆಂದು ಹೇಳಿದರು. ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ಕೃಷಿ ರಾಷ್ಟ್ರ ಸಂತ ಪರಮಪೂಜ್ಯ ಜಗದ್ಗುರು ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಕೆನ್ನೇರಿ ಮಠ ಕೋಲಾಪುರ ಶ್ರೀಗಳು ಆಗಮಿಸುವರು ಮತ್ತು ಸ್ವಾಗತ ಕೋರುವವರು ಶ್ರೀ ಶಿವಾನಂದ ಸರ್ವಧರ್ಮ ಸಮನ್ವಯ ಸಮಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ ಮತ್ತು ಪಿಕೆಪಿಎಸ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸದಸ್ಯರು ಮತ್ತು ಸಿಬ್ಬಂದಿ ವರ್ಗ ಹಾಗೂ ಶಿವಾನಂದ ಹಿರಿಯ ಪ್ರಾಥಮಿಕ ಶಾಲೆ ಹಂಸನೂರು ಮುಖ್ಯ ಗುರುಗಳ ಹಾಗೂ ಸಹ ಶಿಕ್ಷಕರು ಹಂಸನೂರು ರಾಗಾಪುರ್ ಸುತ್ತಮುತ್ತಲಿನ ಗ್ರಾಮದ ಯುವಕ ಮಿತ್ರರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿರುವರು ಎಂದು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. ವರದಿ ಅಫ್ಘಾನ್ ಅತ್ತಾರ್, ನ್ಯೂಸ್ ಅಟ್ ಸೆವೆನ್, ಬಾದಾಮಿ.
ಶಿವಾನಂದ ಮಠದ ಒಂದು ಆಶ್ರಯದಲ್ಲಿ ಪರಮ ಪೂಜ್ಯ ಕೊಲ್ಹಾಪುರ ಜಿಲ್ಲೆಯ ಕನ್ನೇರಿ ಮಠದ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳ ಗುರುವಂದನ ಹಾಗೂ ಸಾ ಚಿಂತನಾ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಉದ್ದೇಶ ಇಟ್ಟುಕೊಂಡು ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಲಾಗಿದ್ದು, ಇವತ್ತು ತಮಗೆಲ್ಲ ಗೊತ್ತಿರುವ ಹಾಗೆ ಪರಮಪೂಜ್ಯ ಸಿದ್ದೇಶ್ವರಪ್ಪ ಅವರ ಒಂದು ಮಾರ್ಗದರ್ಶನದಲ್ಲಿ ಕನ್ನೇರಿ ಮಠದ ಪರಮ ಪೂಜ್ಯರು ಇವತ್ತು ನಾಡಿನಾದ್ಯಂತ ಒಂದು ಚಳವಳಿ ರೂಪದಲ್ಲಿ ಇವತ್ತು ಮೂಲ ಕೃಷಿಯನ್ನು ಉಳಿಸ್ಕೊಂಡು ಹೋಗಬೇಕು, ಸಾವಯವ ಕೃಷಿಯನ್ನು ಉಳಿಸಬೇಕು, ನಮ್ಮ ಸಂಸ್ಕೃತಿ ನಮ್ಮ ನಾಡಿನ ಪರಂಪರೆಯನ್ನು ಉಳಿಸ್ಕೊಂಡು ಹೋಗ್ಬೇಕಂತೇಳಿ ಹಲವಾರು ಧಾರ್ಮಿಕ ಸಭೆಗಳನ್ನು, ಚಿಂತನಾ ಸಭೆಗಳನ್ನು ಹಮ್ಮಿಕೊಂಡು ಬರ್ತಾ ಇರೋ ತಮಗೆಲ್ಲ ಗೊತ್ತಿದ್ದು ಗೊತ್ತಿರೋ ವಿಚಾರ. ವಿಶೇಷವಾಗಿ ನಮ್ಮಲ್ಲೇ ಒಂದು ವೇಳೆಯನ್ನು ಕೊಟ್ಟುಕೊಂಡು ಹದಿನೆಂಟನೇ ತಾರೀಕಿಗೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ಈ ಭಾಗದ ಜನರ ಒಂದು ಹಾಗೂ ರೈತರ ಪುಣ್ಯ ಅಂತ ನಾನು ಅನ್ಕೊಳ್ತಾ ಇದ್ದೇನೆ. ಇದಕ್ಕೆಲ್ಲ ಕಾರಣೀಭೂತರು ಪರಮ ಪೂಜ್ಯ ನಮ್ಮ ಅಭಿನವ ಬಸವರಾಜೇಂದ್ರ ಮಹಾಸ್ವಾಮಿಗಳು, ಶ್ರೀಮಠದ ಶಿಷ್ಯರಾದಂಥವರು.
ಈ ಶಿವಾನಂದ ಮಠದ ಒಂದು ಆಶ್ರಯದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರ ಒಂದು ಸಲಹೆಯನ್ನು ತೆಗೆದುಕೊಂಡು, ಅವರ ಸಹಕಾರವನ್ನು ತೆಗೆದುಕೊಂಡು, ಇರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳ ಪಕ್ಷಾತೀತವಾಗಿ ಎಲ್ಲರ ಒಂದು ಸಹಕಾರವನ್ನು ತೆಗೆದುಕೊಂಡು, ಅದರ ಜೊತೆಯಲ್ಲಿ ಸುತ್ತು ಹತ್ತಾರು ಹಳ್ಳಿಗಳ ಜೊತೆಗೆ ವಿಶೇಷವಾಗಿ ಹಂಸೂರು ಗ್ರಾಮದ ಎಲ್ಲ ಜನತೆಯ ಒಂದು ಸಹಕಾರದೊಂದಿಗೆ, ಶಿವಾನಂದ ಮಠದ ಪರ ಎಲ್ಲ ಭಕ್ತಾದಿಗಳ ಒಂದು ಸಹಕಾರದೊಂದಿಗೆ ಈ ಒಂದು ಗುರುವಂದನ ಹಾಗೂ ಸ್ವಾವಲಂಬಿ ಗ್ರಾಮ ಚಿಂತನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಮತ್ತು ಹದಿನೆಂಟನೇ ತಾರೀಕಿಗೆ ಮಂಗಳವಾರ ದಿವಸ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಶಿವಾನಂದ ಮಠದ ಆವರಣ ಎದುರಿಗಿರ್ತಕ್ಕಂಥ ಒಂದು ಹೊಲದ ಬಯಲು ಜಾಗೆಯಲ್ಲಿ ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ.
ಹಂಸ ಶಿವಾನಂದ ಮಠದಲ್ಲಿ ನಡೀತಕ್ಕಂಥ ಸ್ವಾವಲಂಬಿ ಗ್ರಾಮ ಚಿಂತನೆ ಕಾರ್ಯಕ್ರಮದ ಒಂದು ಭವ್ಯ ವೇದಿಕೆ ಹಾಗೂ ಸಾಕಷ್ಟು ಜನ ಅಲ್ಲಿ ಬಂದು ಭಾಗವಹಿಸಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಪೂಜ್ಯರಾಗಿರ್ತಕ್ಕಂಥ ಅಭಿನವ ಬಸವರಾಜೇಂದ್ರ ಮಹಾಸ್ವಾಮಿಗಳು ಜಿಲ್ಲೆಯಾದ್ಯಂತ ಓಡಾಡಿ, ವಿಶೇಷವಾಗಿ ಗುಳೇದಗುಡ್ಡ ತಾಲೂಕು ಭಾಗ, ಬದಾಮಿ ತಾಲೂಕದ ಎಲ್ಲ ಭಾಗಗಳಲ್ಲೂ ಕೂಡ ಓಡಾಡಿ ಭಕ್ತರನ್ನೆಲ್ಲರನ್ನು ಕೂಡ ಸಂಘಟನೆ ಮಾಡಿ ಈ ಒಂದು ಚಿಂತನೆಯನ್ನು ಎಲ್ಲರ ತಲೆಗೆ ಒಯ್ಬೇಕಂತಕ್ಕಂಥ ವಿಚಾರವನ್ನು ಮಾಡಿ ಈ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿದ್ದಾರೆ. ನಾವು ಅದೇ ರೀತಿ ಇಲ್ಲಿರ್ತಕ್ಕಂಥ ಸನ್ಮಾನ್ಯ ಮಾವಿನಮರದವರು, ಅದೇ ರೀತಿ ವಿಠಲ್ ಪತ್ತಾರವರು, ಬಸವರಾಜ್ ಕುಂಬಾರ್ ಅವರು, ಅವರೆಲ್ಲರೂ ಕೂಡ ಮತ್ತು ಇವ್ರ ಜೊತೆ ಇನ್ನೂ ಸಾಕಷ್ಟು ಜನ ಮುಖಂಡರುಗಳು ಹಾಗೂ ಗ್ರಾಮದ ಹಿರಿಯರು ಈ ಕಾರ್ಯಕ್ರಮದ ತಯಾರಿಯಾಗಿ ಈಗಾಗಲೇ ಓಡಾಡ್ತಾ ಇದ್ದಾರೆ. ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಮುಖ್ಯವಾಗಿ ಸಂಪರ್ಕ ಆಗಬೇಕಾಗಿರ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದರೆ ಏನು ಬರ್ತಕ್ಕಂಥ ಪೂಜ್ಯರು ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಕನ್ನೇರಿ ಮಠ, ಇವರು ಕೃಷಿಯಲ್ಲಿ ಋಷಿ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಕೃಷಿಯಲ್ಲಿ ಅವರ ಮಠಕ್ಕೆ ಹೋದ್ರೆ ಬ ಸ್ವಲ್ಪ ಅರಿವು ಬರಲಿಕ್ಕೆ ಸಾಧ್ಯತೆ ಇದೆ. ಅವರು ತಮ್ಮ ಮಠವನ್ನು ಕೃಷಿಗೆ ಅತ್ಯಂತ ಮಹತ್ವ ಕೊಡ್ತಕ್ಕಂಥ ಮಠ ಅಂತಕ್ಕಂಥದ್ದನ್ನು ಬಿಂಬಿಸಿದ್ದಾರೆ. ನಮ್ಮಲ್ಲಿ ಈಗಾಗಲೇ ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಯನ್ನು ತರಬೇಕಾಗಿದೆ. ಪಾಶ್ಚಿಮಾತ್ಯ ಶೈಲಿ ಇವತ್ತು ನಮ್ಮ ಸಮಾಜದಲ್ಲಿ ಬರ್ತಾ ಇರೋದ್ರಿಂದ ನಮ್ಮತನವನ್ನು ನಾವು ಕಳ್ಕೊಳ್ತಾ ಇದ್ದೇವೆ ಅನ್ನೋ ಅಂತಕ್ಕಂಥ ಭಾವನೆ ಎಲ್ಲ ಕಡೆ ಬರ್ತಾ ಇದೆ. ಜನಸಂಖ್ಯೆ ಜಾಸ್ತಿ, ಅಣ್ಣತಮ್ಮರು ಜಾಸ್ತಿ, ಹೊಲಗಳು ಕೂಡ ಭಾಗವಾಗಿ ಭಾಗವಾಗಿ ಚಿಕ್ಕ ಚಿಕ್ಕ ಹಿಡುವಳಿದಾರ ಆಗ್ತಕ್ಕಂಥದ್ದು ನಮ್ಮಲ್ಲಿ ಜಾಸ್ತಿ. ಆದಾಗ್ಯೂ ಕೂಡ ಆ ಚಿಕ್ಕ ಚಿಕ್ಕ ಹಿಡುವಳಿಗಳು ಇದ್ರೂ ಕೂಡ ಅದರಲ್ಲಿ ನಾವು ನಮ್ಮ ಮನೆತನವನ್ನು ನಡೆಸೋದ್ರ ಜೊತೆಗೆ ಆದಾಯವನ್ನು ಹೆಂಗೆ ಪಡಿಬೇಕು, ಯಾವ ರೀತಿ ನಾವು ಆದಾಯವನ್ನು.
ಈ ತಾಲೂಕಿನ ಮಧ್ಯದಲ್ಲಿ ಈ ಕಾರ್ಯಕ್ರಮ ಆಗುವ ನಾವೇನು ಮಾಡೀವಿ ಏರ್ಪಡಿಸಿದ್ರಿಂದ ಎಲ್ಲರಿಗೂ ಅನುಕೂಲ ಆಗಲಿ, ರೈತರಿಗೆ ಅನುಕೂಲ ಆಗಲಿ, ಯುವಕರಿಗೂ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಪ್ರಪ್ರಥಮ ಬಾರಿಗೆ ನಮ್ಮ ತಾಲೂಕಿಗೆ ಆಗಮಿಸಲಿರ್ತಕ್ಕಂತಹ ಪೂಜ್ಯರು ಅವರು ರಾಷ್ಟ್ರ ಸಂತರಂತಲೇ ನಾವು ಏನು ಮಾಡಿವಿ ಅಂತಂದರೆ ಎಲ್ಲ ಎಲ್ಲ ಕಡೆ ಪ್ರಸಿದ್ಧವಾಗಿದ್ದಾರೆ. ಯಾಕೆ ರಾಷ್ಟ್ರ ಸಂತರಂತ ನಾವು ಕರಿಬೇಕಾಗಿದೆ ಅಂತಂದ್ರೆ, ನಮ್ಮ ದೇಶದ ಬೆನ್ನೆಲುಬು ಅಂದರೆ ರೈತರು. ಮುಖ್ಯವಾಗಿ ನಮ್ಮ ರೈತರು, ನಮ್ಮ ವ್ಯವಸಾಯ, ನಮ್ಮ ಕೃಷಿ, ನಮ್ಮ ಬೆಳೀತಾ ಬೆಳೆ ಬೆಳೀತಕ್ಕಂಥ ಬೆಳೆಗಳು ಅವು ಚಲೋ ಇತ್ತು ಅಂತಂದ್ರೆ, ನಮ್ಮ ತಿನ್ನುವ ಆಹಾರ ಚಲೋ ಇತ್ತು ಅಂತಂದ್ರೆ ನಮ್ಮ ದೇಶದ ಯುವಕರಾಗಲಿ ಆಗ್ತೈತಿ. ಯಾಕಂದ್ರೆ ನಾವು ಏನು ಮಾಡೀವಿ ಅಂತಂದ್ರೆ, ಏನೇನೋ ಪರಾವಲಂಬಿಗಳಾಗಿ ಅನ್ಯ ಆಹಾರಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಬೇರೆ ಕಡೆ ಹೋಗ್ತಾ ಇದೆ. ಅದಕ್ಕೋಸ್ಕರವಾಗಿ ನಮ್ಮ ಭಾರತೀಯ ಕೃಷಿ ಪರಂಪರೆಯ ಒಂದು ಉದ್ದೇಶ ಏನು ಅಂತಂದ್ರೆ, ಯಾ ಎಲ್ಲರೂ ಸ್ವಾವಲಂಬಿಗಳಾಗಬೇಕು, ಸಾವಯವ ಕೃಷಿ ಮಾಡಬೇಕು. ಅದಕ್ಕೆ ಅದಕ್ಕೋಸ್ಕರವಾಗಿ ಒಂದೆರಡು ಆಕಳನ್ನು ನಮ್ಮ ರೈತರು ಆ ಎರಡು ಒಂದೆರಡು ಆಕಳನ್ನು ಆದರೂ ಸಹಿತ ಅವ್ರು ಏನು ಮಾಡಬೇಕು ಅಂತಂದ್ರೆ ತಮ್ಮ ತಮ್ಮ ಮನೆಯಲ್ಲಿ ಸಾಕಬೇಕು. ಅದರ ಗೊಬ್ಬರ, ಅದರಿಂದ ಬರ್ತಕ್ಕಂಥ ಆಹಾರ ನಮ್ಮ ಮನೆ ಮಂದಿಗಾದರೂ ಸಹಿತ ತ ಅದು ಆಹಾರ ತ ಇದಾಗಬೇಕು, ಸ್ವೀಕಾರ ಮಾಡಲಿಕ್ಕೆ ಯೋಗ್ಯವಾಗಿರಬೇಕು. ಕನಿಷ್ಠ ಒಂದು ಅರ್ಧ ಒಂದು ಅರ್ಧ ಎಕರೆ ಆಗಲಿ, ಒಂದು ಎಕರೆ ಆ ಒಂದು ಸಾವಯವ ಕೃಷಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಅಪ್ಪವರು ಏನು ಮಾಡ್ತಾಯಿದ್ದಾರೆ, ಇಡೀ ನಾಡಿನಾದ್ಯಂತ ಸ ಅದನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಅದನ್ನೆಲ್ಲರಿಗೂ ರೈತರಿಗೆ, ಮುಖ್ಯವಾಗಿ ರೈತರಿಗೆ ಅದನ್ನು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಹಾಗೆ ನಮ್ಮ ಮನೆ ಹೇಗಿರಬೇಕು, ನಮ್ಮ ಮಕ್ಕಳು ಹೇಗಿರಬೇಕು, ನಾವು ಮಾಡ್ತಕ್ಕಂತಹ ಕೃಷಿ ಪದ್ಧತಿ ಹೇಗಿರಬೇಕು ಅಷ್ಟೇ ಅಲ್ಲ, ಮತ್ತು ಅವ್ರಿಗೆ ಇಲ್ಲಿ ತನಕ ಆ ಕೃಷಿಯಲ್ಲಿ ನಮಗೆ ಸಿಗುತ್ತೆ. ಅಷ್ಟೇ ಅಲ್ಲ, ಅಪ್ಪವರು ಸ್ವತಃ ತಮ್ಮ ಶರೀರವನ್ನೇ ಪ್ರಯೋಗಶಾಲೆಯಾಗಿ ಮಾಡಿಕೊಂಡ್ರು. ನಾವು ಒಂದು ವರ್ಷ ಒಂದು ವರ್ಷ ಬೆಳಗ್ಗೆ ಒಂದು ಗ್ಲಾಸ್ ಹಾಲು, ಸಾಯಂಕಾಲ ಒಂದು ಗ್ಲಾಸ್ ಹಾಲು, ಆಮೇಲೆ ಒಂದು ಸ್ಪೂನ್ ಚ ತುಪ್ಪ, ಆಕಳ ತುಪ್ಪ ಮತ್ತು ಸಾವಯವ ಬೆಲ್ಲ ಎಷ್ಟು ಸೇವನೆ ಮಾಡಿ ಒಂದು ವರ್ಷ ಅವರು ತಮ್ಮ ಪ ಶರೀರ ಪ್ರಯೋಗಶಾಲೆ ಮಾಡಿಕೊಂಡ್ರು. ಆವಾಗ ಹೇಳಿದರು ಆಕಳ ಹಾಲು ಪೂರ್ಣ ಆಹಾರ ಅನ್ನೋದು ಗೊತ್ತಾಯ್ತು ಅವರಿಗೆ. ಎಲ್ಲ ಇಡೀ ನಾಡಿನಾದ್ಯಂತ ಹೇಳಲಿಕ್ಕೆ ಅವ್ರಿಗೆ ಒಂದು ಏನಂತಂದ್ರೆ ಪ್ರಾಕ್ಟಿಕಲ್ ಮಾಡಿ ಅವ್ರು ತೋರಿಸಿದ್ರು. ಅದಕ್ಕೋಸ್ಕರವಾಗಿ ಎಷ್ಟು ಕಳಕಳಿಯಿಂದ ಯಾಕೆ ಹೇಳ್ತಾರೆ ಅಂತಂದ್ರೆ, ಅದು ಗೋವಿನಲ್ಲಿ ಏನು ಮಹತ್ವ ಇದೆ, ನಮ್ಮ ಭೂಮಿ ತಾಯಿಯಲ್ಲಿ ಏನು ಮಹತ್ವ ಇದೆ ಅನ್ನೋದನ್ನು ಬಹಳ ಚೆನ್ನಾಗಿ ಅವರು ಏನು ಮಾಡ್ತಾರೆ ಅಂದ್ರೆ ಅದರ ಗುಣವನ್ನು ತಿಳಿದುಕೊಂಡಿದ್ದಾರೆ. ತಿಳಿದುಕೊಂಡಿದ್ದರಿಂದ ಅನೇಕ ಥರದ ಅದರ ಫಲ ಪ್ರಯೋಜನ ನಮಗಿದೆ, ಎಲ್ಲರಿಗೂ ಪ್ರಯೋಜನ ಇದೆ ಅಂತ ಅನ್ನೋದನ್ನು ತಿಳಿಸಿಕೊಡ್ತಾರೆ. ಅಷ್ಟೇ ಅಲ್ಲ, ಮತ್ತು ಅಲ್ಲ, ಅವರು ಆ ಆಕಳ ಆಕಳ ಹೊಟ್ಟೆಯಲ್ಲಿ ಅಚ್ಚರ ಬಂಗಾರ ಅಂತ ತಿಳ್ಕೊಂಡು ನಾವೆಲ್ಲ ಸುಮ್ಮನೆ ಗಾದಿ ಮಾತಿಗಾಗಿ ಅದನ್ನು ಪ್ರಯೋಗ ಮಾಡ್ತಿದ್ದೀವಿ, ಸುಮ್ಮನೆ ಮಾತಿನಾಗ ಪ್ರಯೋಗ ಮಾಡ್ತಿದ್ದೀವಿ. ಅವ್ರು ಅದನ್ನು ಪ್ರಾಕ್ಟಿಕಲ್ ಮಾಡಿದ್ರು. ಇವತ್ತು ಒಂದು ಶ ಒಂದು ಕೆ ಜಿ ಸಗಣಿ ಒಳಗೆ ಹದಿನೈದು ನೂರರಿಂದ ಎರಡು ಸಾವಿರ ರೂಪಾಯಿ ಹೆಂಗೆ ತೆಗಿಬೇಕು ಅನ್ನೋದು ಒಂದೇ ಕೆ ಜಿ ಒಳಗೆ ಅದರ ಮಹತ್ವ ಅದು ಇಡೀ ನಾಡಿಗೆ ತಿಳಿಸಿಕೊಟ್ರು ಪ್ರಪ್ರಥಮವಾಗಿರ್ತಕ್ಕಂಥ ಒಬ್ಬ ರಾಷ್ಟ್ರ ಸಂತರವರು. ಏನು ಇದರ ಉಪಯೋಗ ನಮ್ಗೆ ಇದ್ರೂ ಸಹಿತ ಅದು ನಮ್ಗೆ ಅದ್ರ ಉಪಯೋಗ ತೊಗೊಳಕ್ಕಾಗಿಲ್ಲ. ಆದ್ರೆ ಅದರ ಸಂಪೂರ್ಣ ಪ್ರಯೋಜನ ಕಣೇರಿ ಮಠ ಮಾಡಿ ತೋರಿಸೈತಿ, ಪೂಜ್ಯರು ಮಾಡಿ ತೋರಿಸಿದ ಅದನ್ನು. ಈಗ ಅದು ನಮ್ಗೆ ಸಿಗ್ತೈತಿ. ಆ ಆ ಸಗಣಿಯಿಂದ ಮಾಡಿರ್ತಕ್ಕಂಥ ಗಣಪತಿ ಆಗಲಿ, ಧೂಪ ಆಗಲಿ, ಊದಿನ ಕಡ್ಡಿ ಆಗಲಿ, ಪಂಚಗವ್ಯದಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಸಾಬೂನುಗಳಾಗಲಿ, ಅನೇಕ.